ಶಾಲ್ ಅಂದಿಲ್ಲ ತಗೋ, ಇಲ್ಲದ ನೋಡು, ಶಾಲ್ ಅದಾವು, ಸೀರೆ ಅದಾವು, ಡ್ರೆಸ್ ಮೆಟೀರಿಯಲ್ ಅದಾವು, ಏನ್ ಬೇಕು ತಗೋ.
ಸೀರೆ ಇವೊಂದು ನಮೂನಿ ಬ್ಯಾರೆ ಅದಾವ ನೋಡಿ ಸೀರೆ, ಚಂದ ಅದಾವಲ್ಲ ಜೀನ್ಸ್ ಇವು.
<laughs> ಹಂಗ ಜೀನ್ಸ್ ಅನ್ಬಾರ್ದು, ಡಿಸೈನ್ ಚಂದ ಅದಾವಲ್ಲ ಅನ್ಬೇಕು.
ಈ ಕಲರ್ ಎಷ್ಟು ಚಂದ ಐತಿ ನೋಡು, ಇದು ಎಷ್ಟು ಮೆತ್ತಗೈತಿ ನೋಡ್ರಿ ಸೀರೆ.
ರೇಷ್ಮಿ ಸೀರೆ ಇದು, ಕಾಶ್ಮೀರಿ ರೇಷ್ಮಿ ಸೀರೆ.
ಹೌದನ್ರಿ? ಹ್ಞೂ, ಚಂದ ಭಾಳ ಐತಿ ನೋಡಿದ. ರೀ, ಇದನ್ನ ಸುನಂದಕ್ಕ ತಗೊಳಣ.
ತಗೋ.
ಅತ್ತಿಯರ ಕಡೆ ಕರೆಯೋದಿಲ್ಲ ತಡಿ, ಅತ್ತಿಯರಿಗೆ ಕರೆಯೋದ ತಗೊಳಣ, ಅವ್ರ ಮಖಕ್ಕೆ ಒಪ್ತತಿ. ರೀ, ಇದನ್ನ ಅತ್ತಿಯರಿಗೆ ತಗೊಳಣ.
ಇಷ್ಟ ಆತ ನಿನಗೆ? ಸರಿ ತಗೋ. ಮತ್ತೇನ್ ಬೇಕು ತಗೋ.
ಶಾಲ ಇದು ಚಂದ ಐತಿ ತಡಿ. ರೀ, ಶಾಲ ಇದನ್ನ ಅಕ್ಕಗಂತ ತಗೊಂಡಿನಿ, ಹಂಗ ಅತ್ತಿಯರಿಗಂತ ತಗೊಂಡಿನಿ, ಮಾವಾರಿಗೆ ಒಂದು ತಗೊಂಡಿನಿ ನೋಡ್ರಿ.
ಬರೀ ನಮ್ಮ ಮನೆಯವ್ರಿಗೆ ತಗೊಳಕತ್ತಿಲ್ಲ, ಮತ್ ನೀನು ಮೊದ್ಲೇ ಸಲ ಹೊಂಟಿ, ಮತ್ತೇನಾರ ತಗೊಂಡ್ ಹೋಗ್ಬೇಕಿಲ್ಲ.
ಅದೇ ನಕ್ಕನ ಪರಿಸ್ಥಿತಿ ಹಂಗತಿ ಐತಿ ಈಗ. ನಾನು ಹೋಗಿ ತೊಗೊಂಡು ಹೋಗಿ ಕೊಟ್ರೆ ಅವ್ರು ಏನು ಅನ್ನಕ್ಕಿಲ್ಲ, ಅಯ್ಯ ಬಡಿವಾರ ಮಾಡಕ್ ಬಂದ ನೋಡು ಅನ್ನಕ್ಕಿಲ್ಲ ರೀ.
ಹಂಗೇನ್ ಅನ್ನಂಗಿಲ್ಲ. ಹೇಳು, ಹೋದಾರಿಂದ ಯಾರು ಹೋಗಂಗಿಲ್ಲ. ಮೊದ್ಲೇ ಸಲ ಹೊಂಟಿ, ಒಂದಿಷ್ಟು ಶಾಲ್ ತಗೊಂಡ್ ಹೋಗು. ಏನ್ ತಪ್ಪಲ್ಲ, ಅದ್ರಾಗ ಏನೈತಿ ದೊಡ್ಡ ಸ್ಥಾನ ಮಾಡಕ. ನಿಮ್ಮ ಮನೆಯವ್ರಿಗೆ ಎಲ್ಲರಿಗೂ ಒಂದೊಂದು ಶಾಲ್ ತಗೊಂಡ್ಬಿಡು. ಕಾಶ್ಮೀರಿ ಶಾಲ್ ಇಲ್ಲಿ ಫೇಮಸ್. ಅಲ್ಲಿ ಐತಿ ನೋಡು, ಅವನಷ್ಟು ತಗೊಂಡ್ಬಿಡು. ನಿಮ್ಮ ಮನೆಯ ಯಾರಿಗೆ ಯಾರ್ಯಾರಿಗೆ ಬೇಕೋ ಅವ್ನು ತಗೋ.
ಆಯ್ತು. ಆದರೂ ಮತ್ತೆ ಏನಾರು ಅನ್ಕೊಂಡ್ರ ಅಂತ ಒಂದು ಇದು.
ಯಾರು ಏನು ಅನ್ಕೊಳಂಗಿಲ್ಲ, ನಾ ಎಲ್ಲ ಹೇಳ್ತೀನಂತ ತಗೋ. ಬರೀ ಅವ್ರಿಗೆ ತಗೊಳಕತ್ತಿ, ನೀ ಏನು ತಗೊಳಂಗಿಲ್ಲನ?
ನನಗೇನು ಬ್ಯಾಡ್ರಿ. ಅಲ್ಲ, ಶಾರ್ ತಾಯಿ ಚೈನ ಮಾಡಿಸ್ಕೊಟ್ರಿ, ಅದು ಬೇಡ ಈಗ ಇಷ್ಟೊಂದು ಖರ್ಚು. ನನ್ನ ಹತ್ರ ಏನು ಅರಿವಿಲ್ಲ, ನಾ ಜಗ್ಗರಿಬಿದಾವ, ಬೇಡ ನನಗೆ. ಮತ್ತೆ ನಾ ತೊಗೊಂತೀನಿ ತಗೋರಿ.
ಎಷ್ಟು ಶಾಣಕ್ಕೆಗಳ ನನ್ನ ಹೆಂಡತಿ. ಮೊದ್ಲೇಕ ಹಿಂಗೆಲ್ಲ ಮಾಡ್ತಿರ್ಲಿಲ್ಲ. ಅಲ್ಲೆದ ನೋಡ, ಆ ಶಾಲ್ ತಗೋ.
ಈ ವಾರಿ
ಅವ ಕ್ವಾಲಿಟಿನೂ ಚಲೋ ಅದಾವು, ಮತ್ತೆ ಅದ್ರಾಗ ಡಿಸೈನ್ ಡಿಸೈನ್ ಅದಾವ ನೋಡು, ಅದ್ರಾಗ ಆರಿಸ್ಕೊಂಡು ತಗೊಂಬ. ನಂದು ತಪ್ಪೈತಿ, ಆಕಿಗೆ ಒಂದ್ ಸ್ವಲ್ಪ ಟೈಮ್ ಕೊಡ್ಬೇಕಿತ್ತು. ನಾನು ಕೆಲವೊಂದು ವಿಚಾರದಾಗ ತಪ್ಪು ಮಾಡೀನಿ ಅಂತ ಈಗ ಅನ್ಸಾಕತ್ತೈತಿ. ಯಾರೂ ಏನ ಕಲ್ತು ಬಂದಿರಂಗಿಲ್ಲ. ನಾವ ಕಲಿಸ್ಬೇಕು, ನಮ್ಗೆ ಹೆಂಗ್ ಬೇಕು ಹಂಗ ನಾವು ಇಟ್ಕೋಬೇಕು. ಹೆಣ್ಣಾಲಿ ಗಂಡಾಲಿ ಲಗ್ನ ಆದ್ಮೇಲೆ ಯಾರು ಕಲ್ತು ಬಂದಿರಂಗಿಲ್ಲ. ಪಾಪ ಅವರು ತಮ್ಮನಿ ವಾತಾವರಣ ತಕ್ಕಂತೆ ಬೆಳೆದಿರ್ತಾರ. ನಾವು ನಮ್ಮ ಮನಿಗೆ ಬಂದ್ಮೇಲೆ ನಮ್ಗೆ ಹೆಂಗ್ ಬೇಕೋ ಹಂಗತಿ ಇಟ್ಕೋಬೇಕು, ಅವ್ರಿಗೆ ತಿದ್ದಿ ಹೇಳ್ಬೇಕು. ನಂದು ತಪ್ಪಾತು.
ಅದೇ ಅಲ್ಲದಾವಲ್ಲ, ಅಲ್ಲೇ ತೊಗೊಂಡು ಬರ್ರಿ. ಹೋಗೋಣ ತುಟ್ಟಿ ಹಾಕು, ಭಾಳ ತುಟ್ಟಿ ಅದು.
ಏನ್ ಹೊಳ ಮಾಡ ಕೊಡ್ತೀವಿ, ನಮ್ಮ ಮಮ್ಮಿ ಕೊಡ್ತೀವಿ ತಗೋ, ಏನಾಗಂಗಿಲ್ಲ, ಅವನ್ನ ತಗೋ.
ನಮ್ಮ ಮನೆಯವ್ರು ಎಷ್ಟು ಚಲೋ ಅದಾರಲ್ಲ, ನಾ ಜಿಪುನ್ ಅದಾರ ಅಂತ ಅನ್ಕೊಂಡಿದ್ದೆ. ಜಿಪುನ್ತನ ಮಾಡೋದು ಕಷ್ಟ ಮಾಡ್ತಾರೆ ಅವರು, ಎಲ್ಲದಕ್ಕೂ ಜಿಪುನ್ತನ ಮಾಡಂಗಿಲ್ಲ. ನಾನಾ ಸುಮ್ಮನೆ ಅವ್ರನ್ನ ಅಪಾರ್ಥ ಮಾಡ್ಕೊಂಡಿದ್ದೆ. ನಾನು ಕಾಡಿ ಬೇಡಿ ಏನೂ ಇಸ್ಕೋಬಾರ್ದಿತ್ತು. ಅವ್ರ ಪ್ರೀತಿಯಿಂದ ಕೊಡಿಸಿದ್ದು ಎಷ್ಟು ಪ್ರೀತಿ ಇರ್ತೈತಲ್ಲ.
ನಾನು ಕೆಲವೊಂದು ವಿಚಾರದಾಗ ದುಡುಕಿಬಿಟ್ಟೆ. ಪ್ರೀತಿಯಿಂದ ಕೊಡ್ಸೋದ್ರಾಗ ಅದು ಒಂಥರ ಪ್ರೀತಿ ಇರ್ತೈತಿ, ನನಗೆ ಗೊತ್ತಾಗಲಿಲ್ಲ. ನಾನು ಪೆದ್ದಿನಾದೀನಿ. ಇನ್ನು ಮ್ಯಾಗಿಂದ ಚಂದಾಗಿರ್ಬೇಕು, ಎಲ್ಲಾರು ಕೂಡ ಚಂದಾಗಿ ಹೊಂದ್ಕೊಂಡು ಹೋಗ್ಬೇಕು, ಇವನ್ನೆಲ್ಲ ಕಲ್ಕೊಳಬೇಕು. ನನಗೆ ಪೆದ್ದಿಗೆ ಅರ್ಥನ ಆಗಲಿಲ್ಲ. ನಮ್ಮವ್ವ ಅಂದ ಅಂತಿದ್ಲು, ನಿನಗೀಗ ಗೊತ್ತಾಗಂಗಿಲ್ಲ, ಗಂಡ ಮನೆಗೆ ಹೋಗಿನ ಗೊತ್ತಾಗತ್ತ ಅಂತಿದ್ಲು. ನನಗೆ ಈಗ ಅರಿವಿ ಬಂತು. ಆವಾಗ ಸುಮ್ಮನೆ ಮುಕುಳಿ ಹಿಂದಿನ ಗಾಳಿ ಮಾಡಿ ಸುಮ್ಮನೆ ಅಡ್ಡಾಡಿದೆ. ಈಗೆಲ್ಲ ಅರ್ಥ ಆಗತ್ತ ನಂಗೆ. ಯವ್ವ ಬರ್ತೀವಿ, ಯಮ್ಮ ಹೋಗಿ ಬರ್ತೀವಿ.
ಹೋಗ್ಬರಿವ, ಹುಷಾರ್ ನೋಡು. ಆಯ್ತವ, ನೀ ಏನು 3 ತಿಂಗಳಿಗೆ ಬರ್ತಿ, ನಿಂದು ನನಗೆ ಚಿಂತಿಲ್ಲ. ಚೈತ್ರವ ನೋಡಿಲೇ, ಊರ್ ಬಿಟ್ಟು ಊರಿಗೆ ಸಾಲಿ ಕಲಿಯಾಕ ಹೊಂಟಿ. ನಮ್ಮ ಮನ್ಯಾಗ ಮೊದ್ಲೇಕ ನೀವ ಹೊಂಟಿರೋದು. ಯಾ ಹೆಣ್ಣು ಮಕ್ಕಳು ಬ್ಯಾರೆ ಊರಿಗೆ ನಾವು ಸಾಲಿ ಕಳ್ಸಿಲ್ಲ. ಇದ ಮೊದ್ಲಕ ನಾವು ಕಳ್ಸಾಕತ್ತಿದ್ದು. ಹೆಂಗಂದ್ರ ಹಂಗತಿ ಇರ್ಬೇಕು. ಹಾಸ್ಟೆಲ್ನ್ಯಾಗ ನೋಡಿಲೆ, ಒಂದಿಷ್ಟು ಮಂದಿ ಇರ್ತಾರ, ಒಂದಿಷ್ಟು ಮಂದಿ ಓದಾಕಂತ ಬಂದ್ರ ಒಂದಿಷ್ಟು ಮಂದಿ ಚೈನಿ ಬಂದಿರ್ತಾರ. ನಾ ಹೇಳೋದು ನಿನಗ ಏನಾರ ಅನಿಸ್ತಿರ್ಬೋದು, ಕೆಲವೊಂದಿರ್ತಾವು ಹಾ ಮಾಡಕಂತೇಳಿ ಅಂತಾರ ಕೂಡ ಗೆತನ ಮಾಡಕ್ ಹೋಗ್ಬೇಡ.
ಆಯ್ತು, ಮನ್ನಿಂದ ಅದನ್ನ ಹೇಳಕತ್ತೆ, ಹೋಗತ್ತಾಗ. ಆಡಿದಾಡು.
ಚೈತ್ರವ, ಅಮ್ಮ ಹೇಳೋದು ಕೇಳ್ಬೇಕು. ಯಾರು ಒಳ್ಳೇದು ಕೇಳ್ತಾಳ ಅಮ್ಮ?
ಅಲ್ಲನ, ಮನ್ನಿಂದ ಎಲ್ಲಾರು ನನಗೆ ಅದನ್ನ ಹೇಳ್ತೀರಿ. ನಾನು ಇನ್ನೊಬ್ರು ಮಾತು ಕೇಳ್ತೀನಿ, ನನಗೂ ಜವಾಬ್ದಾರಿ ಐತಾಳ.
ಜವಾಬ್ದಾರಿ ಕಡಿಮೆ ಐತೆ ಅಂತ ಹೇಳಕತ್ತಾರ ನಿನಗ. ನಿನ್ನ ವಸ್ತುನ ನೀನು ಚಂದಾಗಿ ಇಟ್ಕೋಬೇಕು. ಕೆಲವೊಬ್ರು ತಪ್ಪು ಮಾಡಿ ನೋಡಿಲಿ ಯವ್ವ, ಇನ್ನೊಬ್ರು ತಲೆ ಮ್ಯಾಗ ಹಾಕಿರ್ತಾರ. ನೋಡು, ಇಲ್ಲೇ ಮನ್ಯಾಗ ಮಾಡ್ದಂಗ ಅಲ್ಲೇ ಹಾಸ್ಟೆಲ್ಲೇ ಮಾಡಕ್ ಹೋಗ್ಬೇಡ, ಯಾರನ್ನೂ ನಂಬಕ್ ಹೋಗ್ಬೇಡ. ಅತಿಯಾಗಿ ನಂಬಿ ಮತ್ತ ಸಮಸ್ಯೆಗೆ ಸಿಕ್ಕನಕ ಹೋಗ್ಬೇಡ. ನೀನಾತು ನಿನ್ನ ಸಾಲಿ ಆತು, ಹಂಗತಿ ಇರ್ಬೇಕು ನೋಡು. ಈಗಿನ ಕಾಲದಾಗ ನಂಬಿ ಕತ್ಕೋ ಯಾರ ಭಾಳ ಅದಾರ. ನೀವಾತು ನಿಮ್ದಾತು, ಓದು, ನೀನು ಅಟ್ಟೆ ಇರ್ಬೇಕು ನೋಡು.
ಆಯ್ತು.
ನೀ ಡಾಕ್ಟರ್ ಆಗಿ ಮನಿಗೆ ಬರ್ಬೇಕು ನೋಡು, ನನ್ನ ಆಸೆ ಐತಿದು.
ಹ್ಞೂ ನಮ್ಮ ನಿನ್ನ ಆಸೆ ಪ್ರಕಾರ ಡಾಕ್ಟರ್ ಹಾಕಿನಿ, ಚಂದಗ ಓದ್ತೀನಿ, ಚಂದಗ ಮಾರ್ಕ್ಸ್ ತೆಗಿತೀನಿ, ನಿನ್ನ ಹೆಸರು ತಗೊಂಬರ್ತೀನಿ ಆತ. ಗೌರವ ಅಮ್ಮನ ಮೊಮ್ಮಗಳು ನೋಡಿ ಹೆಂಗ ಡಾಕ್ಟರ್ ಆದ್ಲು ಅಂತ ಅನ್ಬೇಕು ಆತ. ನಿನ್ನ ಹೆಸರ್ಲೇನ ದವಾಖಾನೆ ಕಟ್ಟಿಸ್ತೀನಿ ಬೇ, ಯಾಕೆ ಚಿಂತೆ ಮಾಡ್ತಿ?
ಈ ಗುಡ್ಗುಡ್ದಂತ ಮಾತು ಬಿಡು, ದೊಡ್ಡಾರ ಏನ್ ಹೇಳ್ತಾರ ಕೇಳಕ್ ಕಲಿ. ಮಾತಿಗೆ ಕುಂತೆ ಅಂದ್ರೆ ಮುಗಿದ್ ಹೋತು. ಯಾರ ಮಾತಿಗೆ ಹಚ್ಕೊಂಡ್ ಕುಂತ್ರ ಓದುದು ಪಾದುದು ಏನು ಬ್ಯಾಡ ನಿನಗ. ಮೊದ್ಲೇಕ ಆ ಬುದ್ಧಿ ಬಿಡು.
ಯವ್ವ ಅಪ್ಪ ಅಂದ್ರೆ ಹಿಂಗ ಅಂತೀನ. ಬರೀ ಬೈತಾರನೇ ಇರ್ತಾನ ಅಲ್ಲನ. ಬೈಲಿಕ್ಕಂದ್ರ ಇವ್ರಿಗೆ ಬೆಳಗಾಗಂಗಿಲ್ಲ ಏನ. ಇನ್ನು ಏನೇನು ಬೈತೀರಿ, ಈಗ ಬೈಕೊಂಡ್ಬಿಡ್ರಿ ಯವ್ವ. ನಿನಗಂಕ್ರು ನನ್ ಕಂಡ್ರ ಅಟ್ಟ ಸಂಕಟ ಅಲ್ವೇ ಯವ್ವ. ಈಗ ಏಟ್ ಬೈಬೇಕು ಬೇದ್ ಬಿಡು. ಬೈಸ್ಕೊಳಕ ನಾನೇ ಇರಂಗಿಲ್ಲಲ್ಲ.
ಜೀವನ ನೆನಸ್ತಂತೇಳಿ ಹತ್ಕೊಂತ ಕುಂದ್ರಕ್ ಹೋಗ್ಬೇಡ. ಈಗೆಲ್ಲ ಖುಷಿಯಿಂದ ಹೊಂಟಿ. ಅಲ್ಲಿ ಹತ್ಕೊಂತ ಕುಂತಿ ಮತ್ ನೋಡಿಲ್ಲ, ಅಲ್ಲಿಗೆ ಬಂದು ಪಟ್ನ ಬಡ್ದು ಬಿಡ್ತನ.
ನಾ ಆಳಂಗಿಲ್ಲ ಆತ.
ಎದ್ದಕ್ಕೆ ಹೊಂಟಾರಂಗ ಮಾಡಕತ್ತಾರ ಅಷ್ಟ್ರು. ಪರವ ನಿಮ್ ಕಾಕ ಕೇಳಿದಿಲ್ಲ?
ಮಕ್ಕೊಂಡಿದ್ದ ಕಾಕ, ಯಾಕ ಅವಂಗ ಆರಾಮ್ನ ಇಲ್ಲ. ಅಂಚಿಗೆ ಒಂದ್ ಸ್ವಲ್ಪ ಚಂದ ತೋರಿಸ್ ಕಾಕನ. ನಾ ಹೇಳಿನ ಕಾಕ, ರೇನು ಅತ್ಕೊಂತ ಕುಂದ್ರಕ್ ಹೋಗ್ಬೇಡ, ಆರಾಮಾಗಿರು, ನಿನ್ ಬಗ್ಗೆ ಯೋಚನೆ ಮಾಡು. ಡಾಕ್ಟರ್ ಏನ್ ಹೇಳಿದ್ರು ಹೊತ್ತೊತ್ತಿಗೆ ಸರಿಯಾಗಿ ತಿನ್ನಂತೆ ಹೇಳ್ಯಾರ.
ಆದರೂ ನೀವು ಹೊಂಟ್ರಲ್ಲ, ನಂಗೆ ಬ್ಯಾಸ್ರ ಭಾಳ ಅನ್ಸಕತ್ತವ ಪಾರವಕ್ಕ. ಅಲ್ಲೇ ಬುಕ್ಸ್ ತಂದಿಟ್ಟೈತ್ಲ, ಅವನ ಕುಂತ್ಕೊಂಡು ಓದು. ಪ್ರೆಗ್ನೆಂಟ್ ಇದ್ದಾಗ ಬುಕ್ ಓದ್ಬೇಕಂತ. ಅಂದ್ರೆ ನಾಳೆ ಹುಟ್ಟೋ ಮಕ್ಕಳು ಅವು ಚಂದಾಗ ಓದ್ತಾವಂತ. ಆತು, ನೀವು ಆರಾಮಾಗಿರ್ರಿ. Parakka, ನೀವು ಫೋನ್ ಹಚ್ಕೊಂತೀರಾ? ಆದರೂ ಎಲ್ಲರೂ ಹೋಗ್ಬಿಡ್ತಿರುವ, ನಾನು ಒಬ್ಬಕ್ಕೆ ಆಗ್ಬಿಟ್ಟೆ. ಎಲ್ಲರೂ ನನ್ನಿಂದ ದೂರ ಆಗಕತ್ರು. ಹಂಗೆ ಯಾಕಂತೀರಿ ನೀನು? ನಾನು ಒಂದು 3 ತಿಂಗಳು ಮಾತ್ರ ಇರ್ತೀನಿ ಅಲ್ಲಿ ಹಾಸ್ಟೆಲ್ನಾಗ. 3 ತಿಂಗಳಾಗಿಂದ ನಂದು ಕೋಚಿಂಗ್ ಒಂದು 3 ತಿಂಗಳು ಕೋಚಿಂಗ್ ಅಷ್ಟೇ ಐತಿ. ಹಿಂದೆಗಡೆ ಹೊಳ ಬಂದ್ಬಿಡ್ತೀನಿ ನಾನು. ನೋಡ್ರಿ, ನಿನ್ನ ಡೆಲಿವರಿ ಟೈಮ್ನಾಗ ನಾ ಇರ್ತೀನಿ ಆತಾ. ಒಟ್ಟು ತೊಲಿ ಹೊಕ್ಕವು ಆರಾಮಾಗಿರ್ಬೇಕು ಈ ಮನ್ಯಾಗ ಅಂತ ನಾ ಅಂತೀನಿ. ಮತ್ತೆ ಈಕೆ ಬೇಕು ಜೋಡ ಹೇಳಿಕಿರಿ ನಾವು. ಅಯ್ಯೋ ದೇವ್ರ.
ಸರಿ ಸರಿ ನಡ್ರಿ ಅವ, ಹೊತ್ತಾಗತ್ತ.
ಅಜ್ಜ, ನಾ ಇಲ್ಲ ಅಂತೇಳಿ ನೀನು BP ಗುಳ್ಗಿ ತೊಗೊಳೋದು ಬಿಡಾಕ ಹೋಗ್ಬೇಡ. ನಾನ ದಿನ ನೆನಪು ಮಾಡ್ಕೊಡ್ತಿದ್ ನಿನಗ BP sugar ಗುಳ್ಗಿನ ನೆನಪು ಮಾಡ್ತೋರ.
ಓಹೋ, ದೊಡ್ಡ ಹಿರೇಳಿಕಿ. ಅಜ್ಜಗ ಹೇಳಕ್ ಬಂದಾಳ. ಅಜ್ಜಗ ಗುಳಿಗೆ ತಗೊಳೋದು ಗೊತ್ತೈತಿ, ಸುಮ್ಮನೆ ಇರು. ಒಂದ್ 4 ದಿನ ಕೊಟ್ಟಿ ಏನ? ಏನ್ ದಿನ ತಾನ ಕೊಡುವಂಗ ಮಾತಾಡ್ತಾಳ. ನಡಿಯ ಚಿನ್ಕೊಳ್ಳಿ ಮೊದ್ಲೇಕ ನಿನ್ನ ನೀ ನೋಡ್ಕೋ.
ಬೇಕಂದ್ರ ಅಜ್ಜನ್ ಕೇಳು. ನಾನು ಕೊಡ್ತಿದ್ನಿಲ್ಲ ಅಜ್ಜ ದಿನ ನೀನು ನೆನಪು ಮಾಡು ಗುಳ್ಗಿನ.
ಹೌದವ್ವ, ನೀನ ಗುಳಿಗೆ ಕೊಡ್ತಿದ್ದಿ. ನಾ ಸುಮ್ಮನೆ ಇದ್ರು ಬಂದು ನಾನು ಮಾತಾಡ್ತಿದ್ದಿ. ಆದ್ರೂ ಬಣ ಬಣ ಅಂತತಿವ ನನಗ ಮನಿ. ನೀ ಇರ್ಲಿಕ್ಕಂದ್ರ ಬಣ ಬಣ ಅಂತತಿ. ಏನ್ ಮಾಡುದು? ಮನ್ಯಾಗ ಇಟ್ಕೊಳಕ್ ಆಗಂಗಿಲ್ಲಲ್ಲ. ಓದ್ಬೇಕು, ಮುಂದ ನಿನ್ನ ಭವಿಷ್ಯ ರೂಪಿಸ್ಬೇಕು, ಮತ್ತೆ ನೀ ಹೋಗಬೇಕು. ಚಂದ ಓದ, ಬರೀ ಮಾತಾಕೋ ಬಸ್ ಹೋಗತ್ ನೋಡು. ಪರವಾ ನಡ್ರಿ, ಕಳ್ಸಿ ಬಿಡ್ತೇನೆ.
ವೈನಿ ಹೋಗ್ಬರ್ತೀವ್ರಿ.
ಪರವ ಹೊಂಟ್ರವ?
ಹ್ಞೂ ರೀ.
ತೋರ್ವ, ಈ ಚೀಲದಾಗ ಒಂದಿಟ್ಟು ಕರ್ದಂಟು, ಕಡುಬು, ಚಕ್ಲಿ, ಒಂದಿಷ್ಟು ಚೂಡ ಮಾಡ್ಯಾಳ ನೋಡ ವೈನಿ, ತಗೋರಿ. ಅಲ್ಲ ತಂಗಿ, ಅವನ್ನೆಲ್ಲ ಎದಕ್ಕೆ ಇದು ಮಾಡಿದ್ರೆ ಇವ ನಿಮ್ದ ದಗದ ನಿಮ್ಗೆ ವಜ್ಜೆ ಏನು ವಜ್ಜೆ ಬಿಡ್ರಿ. ಅಲ್ಲ ನಾ ಮತ್ತು ನಿಮ್ಮದು ಮನೆ ಪರಿಸ್ಥಿತಿ ಹಿಂಗತಿ ಐತಿ, ಅದಕ್ಕೆ ವೈನಿ ಮತ್ತು ಹೊಂಟಾರ ಅವರು, ಏನೋ ಮುಕ್ಕ ಇರಲಿ ಅಂಥೇಳಿ ಮಾಡಿ ಕಟ್ಟಿದ್ಲ, ತಗೋರಿ ಅವನ್ನ. ಏ ನಿಮ್ಮ ಅತ್ತಿಗೆ ಹೇಳಿ ಬಂದಿಲ್ಲ ಪರವ? ಗುಡಿಗೆ ಬಂದಿದ್ಲಲ್ರಿ, ಅಲ್ಲೇ ಮನೆಗೆ ಬಂದು ವೈನಿಯರಿಗೆ ನನಗೆ ಕಾಲು ನಮಸ್ಕಾರ ಮಾಡಿ ಬಂದ್ಲು. ಹಂಗ ಗೆಳತಿಗೂ ಹೇಳಿ ಬಂದ್ಲು ಹೋಗಿ ನೀಲೋಗ. ಹೌದಾ ಪರವ, ಚಂದಾಗ ಓದಿವ, ದೊಡ್ಡ ನೌಕರಿ ಹಿಡಿ. ನೀನು ಚೈತ್ರವ ಚಂದಾಗ ಓದವ. ನೀನು ಭಾಳ ಕಷ್ಟ ಪರ್ಸೆಂಟೇಜ್ ಮಾಡ್ಬೇಕು ನೋಡು.
ಹ್ಞೂ ರೀ.
ಅಯ್ಯೇ, ತೀರ ಹೆಚ್ಚಿಂದ ಆಯ್ತು ಇವ್ರದ್ದು.
ಪರವ ಎಲ್ಲರಿಗೂ ಹೇಳಿದಿ, ನಿಮ್ಮನ್ನ ಹೇಳಿದೆನು? ನೀವಿನ್ನ ಹಾಸಿಯಾಗಿದ್ರಿ ವೈನಿ, ಆವಾಗ ಹೇಳಿ ನಾವು ಅಣ್ಣಗ. ವೈನಿ, ನೀವಿನ್ನೂ ಮಕ್ಕೊಂಡಿದ್ರಿ, ಅಣ್ಣ ವಾಕಿಂಗ್ ಹೊಂಟಿದ್ನ ಎದ್ದು ಆವಾಗ ಹೇಳಿನಿ, ನಾನು ಲಗುನ ಹೋಗ್ತೀನವ ಅಂತ ಅಂದಿದ್ದ ಮುಂಜಾನೆ ಅಂತ ಹೇಳಿ ನಾವು.
ಇಂಥದ್ರಾಗ ಮಾತ್ರ ಎತ್ತಿದ ಕೈ ಈ ಹೆಸರು ರೊಕ್ಕ ಇಸ್ಕೊಂಡಾರ ಏನ ಹಿರಿದಿರ್ತಾರ.
ಇವ ನನ್ನ ಗಂಡ ದಾನ್ ಸುರ್ಕರ್ನ ತಂಗಿಯರು ಕೇಳಿದ ತಕ್ಷಣ ಹಂಗ ಕೊಟ್ಟ ಬಿಡುದು. ಇವ್ರ ನಾಟಕ ನನಗೆ ಗೊತ್ತಿಲ್ಲ.